ರೀ ಯಜಮಾನ್ರಿ, ಬರ್ರಿ. ಓ ಹಿರಿಯ, ಬರ್ರಿ.
ಬರ್ರಿ ಬರ್ರಿ. ಈಗ ಬಂದ್ರೇನ? ಇಷ್ಟ ತನಕ ಏನ್ ಮಾಡಿದ್ರಿ? ಜಲ್ದಿ ಬರಕ್ ಬರ್ಲಿಲ್ಲನ?
ಎಲ್ಲಾ ಜೋಡಿಸ್ಕೊಂಡ್ ಬರ್ಬೇಕಲ್ಲ.
ಹಾ, ಕುತ್ಕಪ್ಪ ಚನ್ವೀರಪ್ಪ, ಕೂಡ್ರಿ. ಊರನ್ ದೇವ್ರಿಗೆಲ್ಲ ಎಡಿ ಕೊಟ್ರಿಲ್ಲ?
ಹ್ಞೂ ಹ್ಞೂ ಕೊಟ್ಟೆ ತಗೊಳ್ರಿ.
ಹಾ ತಗೋರಿ, ಜಲ್ದಿ ಜಲ್ದಿ ಪೂಜೆ ಮಾಡ್ರಿ. ಹಾ ಚನ್ವೀರಪ್ಪ.
ಹೌದು, ಪೂಜೆ ಮಾಡ್ರಿ.
ಬರ್ರಿ ಅವ್ವ, ಹೊತ್ತಾಗೈತಿ, ಬಡ ಬಡ ಪೂಜೆ ಮಾಡಿ ಬರ್ರಿ. ಹ್ಞೂ ಬಡ ಬಡ ತಗೋರಿವ, ಪೂಜೆ ಮಾಡ್ರಿ. ತಗೋರಿವ, ಈ ಬತ್ತಿ ಹಚ್ಚು. ತಗೋರಿ, ಬಡ ಬಡ ಅರ್ಶಿನ ಕುಂಕುಮ ಹಚ್ರಿ.
ಅಣ್ಣ, ಅಂದಂಗ ಉಳ್ಳಾಗಡ್ಡಿ ಅಂತ ಭಾರಿ ಬೆಳೆದ್ ಬಿಡಪ್ಪ ಈ ವರ್ಷ.
ಹೌದಪ್ಪ, ನಮ್ದೇನಾಯ್ತು ತಮ್ಮ ಶನಿವಾರಪ್ಪ, ಎಲ್ಲ ಭೂಮಿ ತಾಯಿ ಆಶೀರ್ವಾದ ನೋಡಪ್ಪ.
ಏ ಏ ಆದ್ರೂ ಆದ್ರೂ ಚಲೋ ಆಕತ್ ಬಿಡಪ್ಪ ಈ ವರ್ಷ, ಅಡ್ಡಿಲ್ಲ.
ಬಾ ಹಿರಿಯ, ಭೂಮಿ ತಾಯಿಗೆ ಚರಗ ಚೆಲ್ಬೇಕ.
ತಾರ ಮರೈತಿ, ಯಾರ್ ಬೇಡ ಅಂತಾರ. ಹಾ ಶನಿವಾರಪ್ಪ, ನಾ ಚರಗ ಚೆಲ್ಲಿ ಬರ್ತಾನಪ್ಪ.
ಏ ಆಯ್ತು ಆಯ್ತು, ಹೋಗು.
ಇದನ್ ತಗೊಂಡು ಭೂಮಿ ತಾಯಿಗೆ ಚರ್ಗ ಚೆಲ್ ಬರ್ರಿ.
ಹಾ ಹಾ ಆತುಗ.
ಲಗುನ ಬರ್ರಿ, ಮತ್ತ ಊಟ ಮಾಡೋನು.
ನಾ ಆಚಾರ್ಯ ಬರ್ತೇನೆ, ಅವ್ರಿಗೆಲ್ಲ ಊಟ ಕೊಡು. ಹುಲ್ಗೋ ಹುಲ್ ಹುಲ್ಗೋ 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 ಹುಲ್ ಹುಲ್ಗೋ. ಹಾ ಆತುಗ, ನಾನು ಊಟ ಮಾಡ್ತೇನೆ. ಆ ಪಕೀರಗೂ ಊಟ ಕೊಡು.
ಆತ್ ತೋರಿ ಆತ್,
ಲೇ ಪಕೀರ, ಬಾ ಬಾರ್ಲೇ, ಊಟ ಮಾಡಬಾ ಬಾ.
ನೀವ್ ಕುಂದೂರಿ,
ಹ್ಮ್, ನನಗೂ ಆ ಪಕ್ಕೀರಿಗೂ ಹಾಕೊಡು.
ನೀವು ಕುತ್ಕೋರಿ.
ಬಾ ಪಕೀರ.
ಅಲ್ಲ ಪಕೀರಣ್ಣ, ಲಘು ಬರ್ಬೇಕ ಬೇಡ ಯಪ್ಪ?
ಅಲ್ಲ, ಒಂದ್ ಸ್ವಲ್ಪ ಕೆಲಸ ಇತ್ರಿ, ಬರೋ ತಡ ಆತ್ ತಗೋರಿ.
ನಿಮ್ಗೆ ಏನೇನ್ ಬೇಕು ಕೇಳಿ ಹಾಕಿಸ್ಕೊಡ್ರಪ್ಪ, ನಾಚ್ಕೋಬ್ಯಾಡ್ರಿ.
ಎಲ್ಲ ಲೇಟ್ ಆಗಿ ನೀ ಬಂದಿದಿ.
ಅಯ್ಯ ಮತ್ ಹಬ್ಬ ಅಂತಂದ್ರ ಹಿಂಗ ಏನ್ರಿ? ಮತ್ತ
ಚಲೋ ಆತ್ ನೋಡ್ರಿ, ನಿಮ್ ಹೊಲಕ್ ಊಟಕ್ಕೆ ಕರ್ಕೊಂಡ್ ಬಂದಿದ್ ನಮಗ. ನಮಗೂ ಮನ್ಯಾಗ ಇದ್ದಿದ್ ಬ್ಯಾಸ್ರ ಆಗಿತ್ತ. ಈ ಸೂಟ್ಲಿ ಕರೋನಾ ಬಂದದಲ್ರಿ, ಒಟ್ಟು ನಾವ್ ಹೊರಗ ಬಿದ್ದಿದ್ದಿಲ್ರಿ.
ಹೌದ್ರಿ, ಇಲ್ರಿ, ನೀವೆಲ್ಲ ಬಂದಿದ್ ನಮಗೂ ಬಹಳ ಖುಷಿ ಆಯ್ತು. ಈ ಹೊಲದ ಊಟನ ಅಂದ್ರ ಹಂಗಾರಿ ಬಹಳ ರುಚಿ. ಆ ಭೂಮಿ ತಾಯಿ ಆಶೀರ್ವಾದನ ಹಂಗಿರ್ತೈತಿ.
ಹೌದ್ರಿ.
ಮಾವರ, ನಮ್ಮ ಅಕ್ಕ ಹೇಳ್ಯಾಳ ಅಂತ ಕರ್ದಿರ್ ತಗೋರಿ, ಇಲ್ಲ ಅಂದ್ರ ನೀವೆಲ್ ಕರಿತಿದ್ರಿ?
ಹ್ಞೂನವ, ನಿಮ್ಮ ಕೇಳ ಅಂತನ ನೀವು ಬಂದಿರಿ. ಆದ್ರ ನೀವು ಪಟ್ನಾ ಬಿಟ್ಟು ಹಳ್ಳಿಗೆ ಬರ್ಬೇಕಲ್ಲ. ಆ ಬಂದಿದ್ದು ಬಹಳ ಚಲೋ ಆತು. ಒಂದೆರಡು ದಿನ ಇದ್ದು ಹೋಗ್ರಿ.
ಉಳ್ಳಾಗಡ್ಡಿ ಚಲೋ ಐತ್ರಿ.
ಹಾ,
ಮತ್ತೆ ಪೀಕ್ ಬಂದ್ಮೇಲೆ ಹೇಳ್ರಿ, ಮತ್ತೆ ಬಂದು ಹೋಗ್ತಾವೆ.
ಯಾರು ಬೇಡ ಅಂತಾರ ಚಂದ್ರಪ್ಪ, ಬರುವಂತಂತೆ.
ಹಾಂ, ಬರ್ತಾ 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 ಬರ್ತಾ.
ಹ್ಮ್,
ಅಲ್ಲ ಮಾರಾಯ, ಹಂಗ ಅಂದ್ರ ಹೆಂಗ? ಪೀಕ್ ಬಂದ ಮ್ಯಾಗ ನಮ್ ತಂಗಿಗೆ ಚಲೋ ರೇಷ್ಮೆ ಸೀರೆ ಕೊಡಿಸ್ಬೇಕ್ ನೋಡ್ ಮತ್ತ.
ಯಾರು ಬೇಡ ಅಂತಾರ? ಪೀಕರ ಚಲೋ ಬರ್ಲಿ, ನೀ ಹೇಳ್ದಂತ ಸೀರೆ ಕೊಡಿಸ್ತಾನೆ ನಿಮ್ ತಂಗಿಗೆ.
ಅದಕ್ಕ ನನ್ ರಾಯ ಹೊಲ್ದಾಗ ಬೆಳಿ ಚಂದ ಐತಿ ಅಂತ ಹೇಳಿ ಎಲ್ಲಾರ್ನು ಇವತ್ತ ಹೊಲಕ್ ಕರ್ಸ್ಯಾರ. ಇವ ಹೊಟ್ಟೆ ತುಂಬಾ ಊಟ ಮಾಡಿ ಹೊಟ್ಟೆ ತುಂಬಾ ಹರ್ಷ ಹೋಗ್ರಿವ. ಬೆಳಿ ಹಿಂಗ ಬಂತಂದ್ರ ಎಲ್ಲಾರ್ಗು ಒಂದ್ ಚೊಲ್ ಚೊಲೋ ಸೀರೆ ಕೊಡಿಸ್ ಕಳಿಸ್ತೇನಿ.